ಚಾಮರಾಜನಗರ ರಾಜಯೋಗಿನಿ ದಾದಿ ಪ್ರಕಾಶ ಮಣಿಜಿಯವರ ಸ್ಮರಣಾರ್ಥ ವಿಶ್ವ ಬಂಧುತ್ವ ದಿನದ ಅಂಗವಾಗಿ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಹಾಗೂ ರೋಟರಿ ಸಂಸ್ಥೆಯ ಸಂಯುಕ್ತ ಆಶ್ರಯದಲ್ಲಿ ವಿಶ್ವದ ಅತಿದೊಡ್ಡ ರಕ್ತದಾನ ಶಿಬಿರ ಬಹಳ ಯಶಸ್ವಿಯಾಗಿ ನಡೆಯಿತು. ನಗರದ ರೋಟರಿ ಭವನದಲ್ಲಿ ನಡೆದ ವಿಶ್ವದ ಅತಿ ದೊಡ್ಡ ರಕ್ತದಾನ ಶಿಬಿರದಲ್ಲಿ ಇಪ್ಪತ್ತೈದು ಮಂದಿ ರಕ್ತದಾನ ಮಾಡಿದ್ರು. ಇದಕ್ಕೂ ಮೊದಲು ಪ್ರಕಾಶ ಭವನದಲ್ಲಿ ರಾಜಯೋಗಿನಿ ದಾದಿ ಪ್ರಕಾಶ ಮಣಿಜಿಯವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಸಂಚಾಲಕಿ ಬಿಕೆ ದಾನೇಶ್ವರಿ ಮಾತನಾಡಿ, ಪ್ರಸ್ತುತ ದಿನಗಳಲ್ಲಿ ರಕ್ತದಾನ ಬಹಳ ಅವಶ್ಯಕತೆಯಾಗಿದೆ. ಏಕೆಂದರೆ ಬಹಳ ರಸ್ತೆ ಅಪಘಾತಗಳು, ಪ್ರಸವ ತುರ್ತು ಸಂದರ್ಭದಲ್ಲಿ ರಕ್ತ ಬೇಕಾಗುತ್ತದೆ. ರಾಜಯೋಗಿನಿ ದಾದಿ ಪ್ರಕಾಶ ಮಣಿಜಿಯವರ ಸ್ಮರಣಾರ್ಥ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಹಾಗೂ ರೋಟರಿ ಸಂಸ್ಥೆಯ ಸಂಯುಕ್ತ ಆಶ್ರಯದಲ್ಲಿ ವಿಶ್ವದ ಅತಿ ದೊಡ್ಡ ರಕ್ತದಾನ ಶಿಬಿರ ಆಯೋಜಿಸಲಾಗಿದೆ. ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಬೃಹತ್ ಸಂಸ್ಥೆ ಇದಾಗಿದ್ದು, ಇದು ನೂರ ಐವತ್ತು ರಾಷ್ಟ್ರಗಳಲ್ಲಿ ಶಾಖೆಗಳಿದ್ದು, ಎಲ್ಲಾ ಸೇವಾ ಕೇಂದ್ರಗಳಲ್ಲಿ ಸುಮಾರು ದೇಶದಲ್ಲಿ ಇಪ್ಪತ್ತೈದು ಸಾವಿರ ಶಾಖೆಗಳಿವೆ. ಇಡೀ ಜಗತ್ತಿನಲ್ಲಿ ಇಪ್ಪತ್ತರಿಂದ ಮೂವತ್ತು ಸಾವಿರ ಶಾಖೆಗಳಲ್ಲಿ ನಾಲ್ಕು ದಿನಗಳಿಂದ ರಕ್ತದಾನ ಶಿಬಿರ ನಡೆಯುತ್ತಿದ್ದು, ಇಂದು ಕೊನೆಯ ದಿನವಾಗಿದೆ. ಪ್ರತಿದಿನ ಐದು ಸಾವಿರ ಶಾಖೆಗಳಲ್ಲಿ ರಕ್ತದಾನ ಶಿಬಿರ ನಡೆಯುತ್ತಿದೆ ಎಂದು ತಿಳಿಸಿದರು. ಇನ್ನರ್ವೀಲ್ ಕ್ಲಬ್ ಆಫ್ ಬೆಂಗಳೂರು ಉದ್ಯೋಗ ಅಧ್ಯಕ್ಷೆ ರಜನಿ ವಾರಿ ಮಾತನಾಡಿ, ಆಗಸ್ಟ್ ಹದಿನೈದರಿಂದ ಸೆಪ್ಟೆಂಬರ್ ಎಂಟರವರೆಗೆ ಅಂಗಾಂಗ ದಾನ, ನೇತ್ರದಾನ ಸಪ್ತಾಹ ಹಮ್ಮಿಕೊಂಡಿದ್ದಾರೆ. ಇದರ ಉದ್ದೇಶ ಪ್ರತಿಯೊಬ್ಬ ಭಾರತೀಯ ವ್ಯಕ್ತಿಯು ರಕ್ತದಾನ, ನೇತ್ರದಾನ, ಅಂಗಾಂಗ ದಾನ ಬಗ್ಗೆ ತಿಳಿದುಕೊಂಡಿರಬೇಕು. ಅವಶ್ಯಕತೆ ಇರುವ ಸಂದರ್ಭದಲ್ಲಿ ನಮ್ಮಿಂದಾಗುವ ಸಹಾಯವನ್ನ ಸಮಾಜಕ್ಕೆ ಕೊಡುವಂತಾಗಬೇಕು ಎಂದು ತಿಳಿಸಿದ್ರು. ಇನ್ನು ರೋಟರಿ ಅಧ್ಯಕ್ಷ ಕಾಗಲವಾಡಿ ಚಂದ್ರು ಮಾತನಾಡಿ, ರಕ್ತದಾನ ಮಹಾದಾನವಾಗಿದ್ದು, ಎಲ್ಲರೂ ರಕ್ತದಾನ ಮಾಡುವುದರಿಂದ ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡಿದಂತಾಗುತ್ತದೆ. ಇದು ಆರೋಗ್ಯಕರ ಮತ್ತು ಮಾನವೀಯ ಸಮಾಜವನ್ನ ನಿರ್ಮಿಸುತ್ತದೆ ಎಂದು ತಿಳಿಸಿದ್ರು. ವರದಿ ಹೊಮ್ಮ ನಂಜುಂಡ ನಾಯ್ಕ, PrajaPower TV, ಚಾಮರಾಜನಗರ.
ಅಂತ ಅನ್ಕೊಂಡಿರೋದೇ ಒಂದು ದೊಡ್ಡ ವಿಷಯ. ಸೊ ಬಂದಿರೋದಕ್ಕೆ ಧನ್ಯವಾದಗಳು. ಅದಾದ್ಮೇಲೆ ಶುಭೋದಯಗಳು. ಆ, ಈ ದಿನ ಆ, ಗಾಂಧೀಜಿಯವರ ಆ, ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾನಿಲಯ ವತಿಯಿಂದ ರಕ್ತದಾನ ಶಿಬಿರವನ್ನು ರೋಟರಿ ಆ, ಆ, ಚಾಮರಾಜನಗರದಲ್ಲಿ ಹಮ್ಮಿಕೊಂಡಿದ್ದಾರೆ. ಸೊ ಈ ಕಾರ್ಯಕ್ರಮಕ್ಕೆ ನೀವೆಲ್ಲ ಆಗಮಿಸಿ ಆ, ರಕ್ತವನ್ನ ಕೊಡಬೇಕು ಅಂತ ಬಂದಿರೋದಕ್ಕೆ ತಮ್ಮೆಲ್ಲರಿಗೂ ತುಂಬಾ ಹೃದಯದ ಸ್ವಾಗತ ಮತ್ತೆ ಶುಭೋದಯ. ಇವತ್ತು ಬರೀ ರಕ್ತದಾನ ಒಂದೇ ಮಾಡಿದ್ರೆ ಸಾಕಾ, ಬೇರೆ ಏನೇನ್ ದಾನ ಮಾಡ್ಬೋದು, ಆ, ಯಾರ್ಯಾರು ರಾಯಭಾರಿಯಾಗಿ ಕೆಲಸ ಮಾಡ್ಬೋದು ಅಂತ ಭಾರತ ದೇಶದಲ್ಲಿ ಇವತ್ತು ಆಗಸ್ಟ್ ಟ್ವೆಂಟಿ ಫಿಫ್ತ್ ಇಂದ ಸೆಪ್ಟೆಂಬರ್ ಏಯ್ತ್ ವರೆಗೆ ಅಂಗಾಂಗ ದಾನ ಮತ್ತೆ ನೇತ್ರದಾನದ ಆ, ಸಪ್ತಾಹವನ್ನ ಇಟ್ಕೊಂಡಿದ್ದಾರೆ ಭಾರತ ಸರ್ಕಾರ. ಸೊ ಈ ಸಪ್ತಾಹದ ಉದ್ದೇಶ ಏನು ಅಂದ್ರೆ, ಪ್ರತಿಯೊಬ್ಬ ಭಾರತೀಯ ವ್ಯಕ್ತಿಯು ಅಂಗಾಂಗ ದಾನ, ರಕ್ತದಾನ ಮತ್ತೆ ನೇತ್ರದಾನದ ಬಗ್ಗೆ ತಿಳ್ಕೊಂಡಿರ್ಬೇಕು. ಮತ್ತೆ ಯಾವಾಗ ಅವಶ್ಯಕತೆ ಇರುತ್ತೆ ಅವಾಗ ನಮ್ಮಿಂದ ಆದಂತಹ ಸಹಾಯವನ್ನ ನಾವು ಸೊಸೈಟಿಗೆ ಕೊಡುವಂತಹ ಒಂದು ಅರಿವು ನಮ್ಮಲ್ಲಿ ಇರಬೇಕು ಅನ್ನೋ ಉದ್ದೇಶದಿಂದ ಈ ಸಪ್ತಾಹವನ್ನ ನಮ್ಮ ಭಾರತದಲ್ಲಿ ಹಮ್ಮಿಕೊಂಡಿದೀವಿ. ಸೊ ಈ ಸಪ್ತಾಹದ ಮುಖ್ಯ ಉದ್ದೇಶ ನಿಮ್ಗೆಲ್ಲ ಆಲ್ರೆಡಿ ಗೊತ್ತಿರಂಗೆ ನೀವೆಲ್ಲ ರಕ್ತದಾನ ಮಾಡಿದೀರಾ. ಬಟ್ ನಿಮ್ ಸರ್ಕಲ್ ಅಲ್ಲಿ ಯಾರಾದ್ರೂ ನೇತ್ರದಾನ ಮಾಡಿರೋದು ಗೊತ್ತಿದೆಯಾ ನಿಮ್ಗೆ? ಯಾರಿಗಾದ್ರೂ ನೇತ್ರದಾನ ಮಾಡಿದಾರ ಯಾರಾದ್ರೂ? ಯಾಕೆ ಮಾಡಿಲ್ಲ? ರಕ್ತದಾನ ಮಾಡಿದೀರಾ, ನೇತ್ರದಾನದ ಬಗ್ಗೆ ಯಾರಾದ್ರೂ? ನೇತ್ರದಾನ ನಾವ್ ಯಾವಾಗ ಮಾಡ್ತೀವಿ? After death. So ನಾವ್ ನಿಮ್ಗೆ ಯಾರಿಗೂ ನೇತ್ರದಾನ ಮಾಡಿ ಅಂತ ಕೇಳ್ತಾ ಇಲ್ಲ. ನೇತ್ರದಾನವನ್ನ ರಿಜಿಸ್ಟ್ರೇಷನ್ ಮಾಡ್ಕೊಳ್ರಿ, ಮತ್ತೆ ನಾನು ರಾಯಭಾರಿಯಾಗಿ ಕೆಲಸ ಮಾಡ್ತೀನಿ ಅಂತ ನಿಮ್ಮಲ್ಲಿ ನೀವು ಹೇಳ್ಕೊಳ್ಳಿ. ನೇತ್ರದಾನ ಮಾಡೋದ್ರಿಂದ ನಾವು ಸತ್ತ ನಂತರನೂ ನಮ್ಮ ಕಣ್ಣುಗಳು ಈ ಪ್ರಪಂಚವನ್ನ ನೋಡಬಹುದು. ಯಾವುದೋ ಒಂದು ಕುರುಡು ವ್ಯಕ್ತಿಗೆ ನಾವು ನೇ ದೃಷ್ಟಿ ಇಲ್ಲದಂತಹ ಒಬ್ರಿಗೆ ನಾವು ದೃಷ್ಟಿಯನ್ನ ನೀಡಿದಂತಹ ಸೌಭಾಗ್ಯ ನಮ್ಗೆ ಸಿಗುತ್ತೆ. ನೀವು ಮಾಡಿ ಅಲ್ಲ, ನಿಮ್ ಫ್ಯಾಮಿಲಿ, ನೇಬರ್ಸು, ಗೊತ್ತಿರೋರು ಯಾರಿಗಾದ್ರೂ ಸಾವು ಸಂಭವಿಸಿದಾಗ ನಿಮ್ಮ ಅಕ್ಕಪಕ್ಕದ ಹಾಸ್ಪಿಟಲ್ಗೆ ಹೇಳಿ ಹೇಳಿ ಆರು ಗಂಟೆ ಒಳಗಡೆ ಕಣ್ಣನ್ನ ಡೊನೇಟ್ ಮಾಡೋದ್ರಿಂದ ಇರೋ ಇವ್ರಿಗೆ ಒಂದು ದೃಷ್ಟಿ ಕೊಟ್ಟಂಗಾಗುತ್ತೆ. ಆ ಉದ್ದೇಶದಿಂದ ನಾವು ರಾಯಭಾರಿಯನ್ನ ಕ್ರಿಯೇಟ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಕೆಲಸ ಮಾಡ್ತಾ ಇದೀವಿ. ಮತ್ತೆ ಅಂಗಾಂಗ ದಾನ ಬಂದಾಗ ಅಂಗಾಂಗ ದಾನಗಳು ಮ್ಯಾಕ್ಸಿಮಮ್ಮು ರೋಡ್ ಆಕ್ಸಿಡೆಂಟು ಅಥವಾ ಬ್ರೈನ್ ಡೆಡ್ ಆದಾಗ ಮಾತ್ರ ಮಾಡುವಂತಹ ವಿಷಯ. ಸೊ ನಾವು ಟೆಕ್ನಿಕಲ್ ಆಗಿ ಜಾಸ್ತಿ ಮಾತಾಡಕ್ ಹೋಗಲ್ಲ. ಸೊ ಈ ರಕ್ತದಾನ ಕೊಡಬೇಕು ಅಂತ ನೀವು ಅನ್ಕೊಂಡು ಬಂದಿರೋ ಹಿನ್ನೆಲೆಯಲ್ಲೇನೆ ಅಂಗಾಂಗ ದಾನ, ನೇತ್ರದಾನವನ್ನು ಮಾಡ್ಬೋದು. ನಾವು ರಾಯಭಾರಿಯಾಗಿ ಅವಶ್ಯಕತೆ ಇರುವಂತವ್ರಿಗೆ ಕೊಡೋದ್ರಿಂದ ಸಮಾಜಕ್ಕೂ ಆಗುತ್ತೆ, ನಮಗೂ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ. ಸೊ ದಯಮಾಡಿ ಎಲ್ಲರೂ ಯಾರಾದ್ರೂ ಸಾವು ಸಂಭವಿಸಿದಾಗ, ಸೊ ಮುಂಚೆ ನಮ್ ಪುನೀತ್ ರಾಜ್ಕುಮಾರ್ ಡೊನೇಟ್ ಮಾಡಿದ್ರು ಗೊತ್ತಾ ನಿಮ್ಗೆ? I donate ಮಾಡಿದ್ರು ರಾಜ್ಕುಮಾರ್, ಪಾರ್ವತಿ ರಾಜ್ಕುಮಾರ್, ಪಾರ್ವತಮ್ಮ ರಾಜ್ಕುಮಾರ್ ಎಲ್ಲ ಮಾಡಿದ್ದಾರೆ. ಸೊ ಪುನೀತ್ ರಾಜ್ಕುಮಾರ್ ಮಾಡಿದಾಗ ಜಾಸ್ತಿ ವೈರಲ್ ಆಯ್ತು, ಯಾಕಂದ್ರೆ ಸೋಷಿಯಲ್ ಮೀಡಿಯಾಗಳು ತುಂಬಾ ಇದ್ರಲ್ಲಿರೋದ್ರಿಂದ ವೈರಲ್ ಆಯಿತು. ಅದೇ ರಾಜ್ಕುಮಾರ್, ಪಾರ್ವತಮ್ಮ ರಾಜ್ಕುಮಾರ್ ಅವ್ರದ್ದು ಗೊತ್ತಿದ್ರು ಅಷ್ಟೊಂದಾಗಿಲ್ಲ. ನಮ್ಮ ಚಾಮರಾಜನಗರ ಹಿಂದುಳಿದ ರಾಜ್ಯ, ಸಾರಿ, ಹಿಂದುಳಿದ ಜಿಲ್ಲೆ ಅಂತ ಇರೋದ್ರಿಂದ ಆಲ್ಮೋಸ್ಟ್ ನಮ್ಮ ಡಿಸ್ಟಿಕ್ ಇಂದ ನೇತ್ರದಾನ ಬೆರಳೆ ಎಣಿಕೆ ಅಷ್ಟೇ ಆಗಿರೋದು. ಹತ್ತು ಹದಿನೈದು ಜೋಡಿ ನೇತ್ರನೂ ನಾವು ಕಲೆಕ್ಟ್ ಮಾಡಿಲ್ಲ. ಸೊ ಅದರಲ್ಲೂ ಹಿಂದುಳಿದಿದ್ದೀವಿ ಅಂತ ಹೇಳೋದಕ್ಕೆ ವಿಷಾದ ಪಡ್ತೀನಿ. ಸೊ ಇನ್ನು ಮುಂದೆ ಆದ್ರೂ ಮಣ್ಣಲ್ಲಿ ಹೋಗುವಂಥದ್ದು.
ವೇದಿಕೆಯಲ್ಲಿ ಆಸೀನರಾಗಿರುವ ರೋಟರಿ ಸಂಸ್ಥೆಯ ಅಧ್ಯಕ್ಷರಾದ ಚಂದ್ರಶೇಖರಣ್ಣವರೇ, ಇನ್ನರ್ ವೀಲ್ ಅಧ್ಯಕ್ಷರಾದ ರಜನಿ ತಿವಾರಿ ಅಕ್ಕವರೇ, ಪರಮಾತ್ಮ ಯಾವಾಗಲೂ ಸಹ ನಮಗೊಂದು ಮಾತು ಹೇಳ್ತಾರೆ, ಈ ಶರೀರ ಇರೋದೇ ಸೇವೆಗೋಸ್ಕರ. ಸೇವೆ ಅನ್ನೋದು ಜಗತ್ತಲ್ಲಿ ಬೃಹದಾಕಾರವಾಗಿ ನಡೀತದೆ. ಅದರಲ್ಲಿ ರಕ್ತದಾನ ಬಹಳ ಇತ್ತೀಚಿನ ಸಮಯದಲ್ಲಿ ಬಹಳ ಅವಶ್ಯಕತೆ ಇದೆ. ಏಕೆಂದರೆ ದಿನದಲ್ಲಿ ಎಷ್ಟೋ ಆಕ್ಸಿಡೆಂಟ್ಸ್ಗಳು, ಎಷ್ಟೋ ಹಾಸ್ಪಿಟಲ್ ಎಲ್ಲ ದೊಡ್ಡ ದೊಡ್ಡದಾಗ್ತಾ ಇದೆ. ಅದರಲ್ಲಿ ರಕ್ತ ಬೇಕೇ ಬೇಕು. ರಕ್ತವನ್ನು ಹೊರಗಡೆ ನಾವು ಉತ್ಪತ್ತಿ ಮಾಡೋಕ್ಕಾಗಲ್ಲ, ಅದು ಶರೀರದಲ್ಲೇ ಉತ್ಪತ್ತಿ ಆಗಬೇಕು. ಇವತ್ತಿನ ಸಮಯದ ಬಹಳ ಒಂದು ಎಮರ್ಜೆನ್ಸಿ ಏನು ಅಂದರೆ ರಕ್ತ. ಅದಕ್ಕೆ ಈಶ್ವರ ವಿಶ್ವವಿದ್ಯಾಲಯ ಬಹಳ ಬೃಹತ್ತಾದಂಥ ಸಂಸ್ಥೆ ಇದು. ನೂರ ಐವತ್ತು ರಾಷ್ಟ್ರಗಳಲ್ಲಿ ಇದರದ್ದು ಶಾಖೋಪಶಾಖೆಗಳಿವೆ. ಇವತ್ತು ಎಲ್ಲ ಸೇವಾ ಕೇಂದ್ರದಲ್ಲೂ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಶಾಖೆಗಳಿರ್ಬೋದು ಭಾರತದಲ್ಲಿ, ವಿದೇಶದಲ್ಲಿ. ಎಲ್ಲರೂ ಸಹ ದಾದೀಜಿಯವರ ಒಂದು ಸ್ಮೃತಿಯ ಸ್ಮರಣಾರ್ಥವಾಗಿ ಇವತ್ತು ಇಡೀ ಜಗತ್ತಲ್ಲಿ ಇಪ್ಪತ್ತು ಮೂವತ್ತು ಸಾವಿರ ಸೆಂಟರ್ ಸೇವಾ ಕೇಂದ್ರಗಳು ಈ ನಾಲ್ಕು ದಿನ, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇವತ್ತೇ ಕೊನೆಯ ದಿನ. ದಿನ ಪ್ರತಿನಿತ್ಯನೂ ಐದು ಸಾವಿರ ಸೆಂಟರ್ ಅವರು ಇದನ್ನ ಅಲ್ಲಿ ರಿಜಿಸ್ಟರ್ ಮಾಡ್ಬೇಕು ನಮ್ಮ ಸಂಸ್ಥೆ ಮೌಂಟ್ ಅಬುದಲ್ಲಿ. ಅಲ್ಲಿ ಬೃಹದಾಕಾರವಾಗಿ ನಮ್ಮದೇ ಒಂದು ಬ್ಲಡ್ ಬ್ಯಾಂಕ್ ಇದೆ, ಅಲ್ಲಿ ಬಹಳ ದೊಡ್ಡದಾಗಿದೆ. ಅಲ್ಲಿ ಅದೇನು ಬ್ಲಡ್ ಬ್ಯಾಂಕ್ ಇದೆ ಅದು ರಾಜಸ್ಥಾನ್, ಗುಜರಾತ್ ಅವ್ರಿಗೆ ಮಾತ್ರ ಸೀಮಿತ ಆಗಿದೆ, ಅಲ್ಲಿ ಮಾತ್ರ ಡೊನೇಟ್ ಮಾಡಿ ಕೊಡ್ತಿರ್ತಾರೆ ಬ್ಲಡ್. ಬಟ್ ಇದು ದಾದೀಜಿಯವರು ಏನೋ ವಿಶ್ವ ಬಂಧುತ್ವ ದಿನ ಅಂತ ಇವತ್ತು ದಾದೀಜಿಯವರು ಬಹಳ ದೊಡ್ಡ ಕಾರ್ಯ ಮಾಡಿದ್ದಾರೆ. ಒಂದು ಸಣ್ಣ ಸಂಸ್ಥೆಯನ್ನ ಅಷ್ಟು ವಟವೃಕ್ಷದ ಹಾಗೆ ದಾದೀಜಿಯವರು ಬೆಳೆಸಿದ್ದಾರೆ. ನೂರ ಐವತ್ತು ರಾಷ್ಟ್ರದಲ್ಲಿ ಒಬ್ಬ ಕನ್ಯೆ, ಒಬ್ಬ ಕುಮಾರಿ ಬೆಳೆಸ್ಬೇಕು ಈ ಸಂಸ್ಥೆಯನ್ನ ಅಂದ್ರೆ ಇದು ಸಾಧಾರಣ ಮಾತಲ್ಲ. ಅದಕ್ಕೋಸ್ಕರ ಇವಾಗ ಇಪ್ಪತ್ತು ವರ್ಷ ದಾದೀಜಿಯವ್ರದ್ದು ಶರೀರದ ಇದು ಆಗಿರೋದು. ಅದ್ರ ಸ್ಮಾರಕವಾಗಿ ದಾದೀಜಿಯವ್ರದ್ದು ಬಹಳ ಬೃಹತ್ತಾಕಾರವಾಗಿ ಇಡೀ ವಿಶ್ವದಲ್ಲಿ ಇದು ಅತ್ಯಂತ ದೊಡ್ಡ ರಕ್ತದಾನ ಶಿಬಿರ ಅಂತ ಕನ್ಸಿಡರ್ ಮಾಡಲಾಗಿದೆ. ಇಡೀ ದಿನಾನು ಪ್ರತಿನಿತ್ಯನೂ ಐದು ಸಾವಿರ ಆರು ಸಾವಿರ ಸೆಂಟರ್ ಅವರು ಇಷ್ಟು ಯೂನಿಟ್ ರಕ್ತವನ್ನ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಅಂದ್ರೆ ಸೆಂಟ್ರಲ್ಲಿ ಬರೋರು, ಆಶ್ರಮಕ್ಕೆ ಬರೋರಿಗೆ ಜಾಸ್ತಿ ಇದು ಪ್ರಿಫರೆನ್ಸ್ ಮಾಡಿದ್ದಾರೆ. ಇನ್ನು ಹೊರಗಡೆಯವರು ಸ್ವಲ್ಪ ಜನ ಇದಕ್ಕೆ ಸೇರ್ಕೊಂಡಿದ್ದಾರೆ. ಇವತ್ತು ಸಹ ಅಣ್ಣವರು ನಮಗೆ ತುಂಬಾ, ಏಕೆ ಫಸ್ಟ್ ಟೈಮ್ ಮಾಡ್ತಾ ಇರೋದು ಈ ತರ, ಚಂದ್ರಶೇಖರಣ್ಣವರು ಮತ್ತು ಅಕ್ಕೋರು ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಭಾಳಷ್ಟು ನಮ್ಮನ್ನು ನಮಗೆ ಎಂಕರೇಜ್ ಮಾಡಿದ್ದಾರೆ, ಮಾಡಿ ನಾವು ನಿಮ್ಮ ಜೊತೆಗಿದ್ದೀವಿ. ಏಕೆಂದರೆ ಅವರೆಲ್ಲ ಅನುಭವಿಗಳಿದ್ರಲ್ಲಿ. ನಮ್ದು ಆಧ್ಯಾತ್ಮಿಕ ಸಂಸ್ಥೆ ಆಗಿರೋದ್ರಿಂದ ನಾವು ಈ ಥರ ಎಲ್ಲ ಮಾಡಿಲ್ಲ ಯಾವಾಗಲೂ. ಬೇರೆದೆಲ್ಲ ಮಾಡಿದ್ದೀವಿ, ಶ ಇದು ಬ್ಲ ಇದು ಚೆಕಪ್ಪು, ಹೆಲ್ತ್ ಚೆಕಪ್ಪು, ಆಯುರ್ವೇದ ಅದೆಲ್ಲ ಮಾಡಿದ್ದೀವಿ. ಬಟ್ ಇದನ್ನು ಮಾಡಿಲ್ಲ, ಫಸ್ಟ್ ಟೈಮ್ ಮಾಡಿರೋದ್ರಿಂದ ಅಣ್ಣವರು ಮತ್ತು ರಜನಿ ಅಕ್ಕವರು ನಮಗೆಲ್ಲ ತುಂಬ ಸಪೋರ್ಟ್ ಮಾಡಿದ್ದಾರೆ. ಹಾಗೆ ನಿಮ್ಮದು ಸಪೋರ್ಟ್ ನಮಗಿರಲಿ, ನಾವು ಸಹ ನಿಮ್ಮ ಜೊತೆಗೆ ಇರ್ತೀವಿ ಅಂತ ಹೇಳ್ತಾ ಇದೆಲ್ಲ ಈ ಕಾರ್ಯವನ್ನು ಸಕ್ಸಸ್ ಮಾಡಿದ್ದಕ್ಕೆ ಈಶ್ವರ ವಿಶ್ವವಿದ್ಯಾಲಯ.